ಹಲೋ ತಾತ, ನಾನು ಮಾದೇವ. ಮಾದೇವ, ಏನಪ್ಪ ಏನ್ಲ ಏನ್ ಹಿಂಗೆ ಫೋನ್ ಮಾಡಿರಿ? ಏ, ಅಜ್ಜಿ ಕೊಡು ಫೋನ. ಇನ್ನೊಳೆ ಬಂದು ಬೋದ್ಬಿಟ್ಟು ಅಜ್ಜಿ ಅಲ್ಲೋಗಿ ಬರಂಗ ಆಗ್ಬಿಟ್ಟದಿಲ್ಲ ನಮಗೆ, ಹೊಸಿ ಬೇಜಾರಾಯ್ತಲ್ಲ ಅಜ್ಜಿ ಇಲ್ದವಕ್ಕೆ. ಲೋ ಸುಮ್ಮನಿರ್ಲ, ಇಲ್ಲಿರ್ಲಿ ಅಜ್ಜಿ, ಅದೇ ಕುಲಂಗತ್ತೆ ಇದೀರಿ. ಸರಿ, ಅಜ್ಜಿ ಕೈಲಿ ಕೊಡ್ತ ಫೋನ ಮಾತಾಡ್ಬೇಕು. ತಗಲೇ ಇಲ್ಲಿ, ಮಾದೇವ ಫೋನ್ ಮಾಡೋನೆ.
ಹಲೋ.
ಏನು ಮಾಡ್ತಿದ್ದೀ ಅಜ್ಜಿ?
ಏನಿಲ್ಲ ಕಣವ, ಕುಂತೀನಿ. ನೀನೆಲ್ಲಿದ್ದಿ?
ಡ್ಯೂಟಿಲಿ ಇವ್ನಿ.
ಊಟ ಊಟ
ಆಯ್ತು ಕಣಜ್ಜಿ, ಈಗ ಮಾಡಿದೆ.
ಮಾಡ್ದವ? ಇನ್ನೇನು ಇನ್ನೇನು ಸಮಾಚಾರ ಇಲ್ಲ?
ಹಾಂ, ಬರ್ತೀನಿ ಸಂಜೆ ಮೇಲೆ ಕಣಜ್ಜಿ, ರೆಡಿ ಆಗು.
ಏ ಸುಮ್ನಿರು ಸುಮ್ನಿರ್ ಮಗ, ಹೊಸ ಕಾಳು ಕಡ್ಡಿನಾರು ಚೆಲ್ಸ್ಬಿಟ್ಟು ಬರ್ತೀನಿ. ಇದು ಯಾಕೋ ಲಂಜಿ ಒತ್ತಾಗಿತ್ತ ಇದ್ದೀರಿ? ಹೇಳಿಂದ ದೊಡ್ಡತ್ತಿರ್ಗೆ ಹೋಗೋರೆ ಹೊಲ ಉಳ್ಸಕ್ಕೆ ಅಂದ್ಬಿಟ್ಟು ಕಾಳು ಚೆಲ್ಸ್ಬಿಟ್ಟು ಬರ್ತೀನಿ ಸುಮ್ಕಿರು.
ಆ, ಸಂಜೆ ಮೇಲೆ ಕರ್ಕ ಬಾ ಅಂತಲ್ಲ ಮತ್ತೆ ಅಜ್ಜಿಗೆ ಹಂಗೆ ಅಂದ್ರಂತೆ ಬರ್ತೀನಿ ಅಂದ್ಬಿಟ್ಟು.
ಆ ಬೇಜಾರು ಮಾಡ್ಕೊತಿದ್ಲ, ಅದಕ್ಕೆ ಸುಮ್ಮನೆ ಅಂದೆ ಕತೆ. ಊಟ ಉಣಿತೀವಂತಲ್ಲ ರಾತ್ರಿಯಿಂದನೂ, ಉಣ್ಲಿ ಅವಳು ಅಂದ್ಬಿಟ್ಟು ಬರ್ತೀನಿ ಅಂತ ಅಂದೆ ಕಣ. ಇನ್ನೊಂದು ವಾರ ಬರ್ತೀನಿ ಸುಮ್ಕಿರು, ಕಾಳು ಕಡ್ಡಿ ಅಂತ ಚೆಲ್ಸ್ಬಿಟ್ಟು ಬರ್ತೀನಿ ಸುಮ್ಕಿರಪ್ಪ.
ನಿನ್ಗೆ ಯಾಕೆ ಬೇಕು ಅವ್ರಿಗೆ ಬೇಡ ಅಂದ್ಮೇಲೆ ಸುಮ್ಮನೆ ಇರತ್ತ ನೀನು ಉಣ್ಕೊ ತಿನ್ಕೊಂಡು.
ಅಯ್ಯೋ ಅವ್ರು ಬೇಡ ಕಣಪ್ಪ, ಪಾಳ್ಬಿಟ್ರೆ ಜನ ಹಾಕಕ್ಕಿಲ್ವಾ? ಅದಕ್ಕೆ ದೊಡ್ಡಪ್ಪರಿಗೆ ಹಂಗಂದೆ, ಹೋಗ್ರಲ್ಲ ಹೊಲನಾರು ಉಳಿಸಿ ಅಂದ್ಬಿಟ್ಟು ಆ, ಹೊಲ ಉಳ್ಸಕ್ಕೆ ಅಂತ ಹೋಗವ್ರೆ. ನಾಳೆಕೋ ಇವತ್ತು ಸಂಜೆ ಮೇಲೆ ಆದ್ರೆ ಕಾಳು ಚೆಲ್ಬಿಟ್ಟು ಆ, ಬತ್ತೀನಿ ಸುಮ್ಕಿರು, ಬತ್ತೀನಿ ಸುಮ್ಕಿರಪ್ಪ.
ಹ್ಮ್, ಮತ್ತೆ ಅಜ್ಜಿಗೆ ಹಂಗೆ ಅಂದಲ್ಲ, ಅದಕ್ಕೆ ಬರ್ತದೆ ಕತೆ ಕರ್ಕಬಪ್ಪ ಅಂತ ಅಂತಪ್ಪ, ಅದಕ್ಕೆ ಫೋನ್ ಮಾಡಿದೆ.
ಬೇಡ ಬೇಡ, ಈಗ ಬರೋಕಿಲ್ಲಕ ಸುಮ್ಕಿರು. ಸುಮ್ಮನೆ ಅಂದೆ ಕತೆ, ಅವಳು ಸಪ್ಕಿದ್ಲಲ್ಲ, ಅದಕ್ಕೆ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಹಂಗಂದಿದ್ದಕ್ಕೆ ಸುಮ್ಕಿರು ಮಗನೇ, ಬತ್ತೀನಿ ಸುಮ್ಮನಿರಪ್ಪ.
ಸರಿ ಆಯಿತು, ಇನ್ನೊಂದು ಎರಡು ದಿವಸ ಬಿಟ್ಕೊಬರೋಣ.
ಕಾಲು ಚೆಲ್ಸ್ಬಿಟ್ಟು ಫೋನ್ ಮಾಡ್ತೀನಿ ಸುಮ್ಕಿರು, ಸರಿಯಾ?
ಹ್ಞೂ ಸರಿ ಸರಿ ಆಯಿತು.
ಹಾಂ ಆಯ್ತು, ಕಟ್ ಮಾಡ್ಬಿಡು, ಕಟ್ ಮಾಡ್ಬಿಡು.
ಸರಿ ಅಜ್ಜಿ ಆಯಿತು. ಏನಂತೆ ಅವಕ್ಕೆ?
ಅಯ್ಯೋ ಸುಮ್ಕಿರತ್ತಾಗೆ, ನಿಂಗೆ ಊಟನೇ ಉಣ್ಣಿವಂತೆ ಕಣ್ಮರೆಯ, ಊಟನೇ ಉಣ್ಣಿವಂತೆ. ನಮ್ಮ ಮಕ್ಳು ಇಲ್ವಲ್ಲ, ನಮ್ಮ ಮಕ್ಳು ಹೋಯ್ತಲ್ಲ ಅನ್ಕೊಂಡು. ಏನು ಸಣ್ಣ ಮಗಿನಾಗ ಆಡ್ತದೆ. ಇಷ್ಟು ಮಕ್ಳು ಮೊಮ್ಮಕ್ಳು ಕಂಡಿದ್ರು ಸಣ್ಣ ಹೆಣ್ಣಾಗೆ ಕಣ್ರಿ.
ಅಯ್ಯೋ ಅಂದ್ರೆ ನಿನ್ನ ಜೊತೆ ಬೆಳೆದ್ಬಿಟ್ಟದೆ, ನೀನೇ ಸಾಕಿದ್ದಲ್ವಾ, ಅದಕ್ಕೆ ಆಗ್ಲಿಂದನೂ ಸುಬ್ಬನ್ನ ಮದುವೆಗೆ ಹೋದವಳತ್ತಲ್ಲ ನೀನು, ಆ ತಾವಿಂದ ಅಲ್ಲೇ ಇದೆಯೇ. ಹ್ಮ್, ಇನ್ನೇನು ಹಚ್ಕೊಬಿಟ್ಟವಳು ಜಾಸ್ತಿಯೇ.
ಅಯ್ಯೋ ಮನೆ ಜನ ಎಲ್ಲ ಹಚ್ಕೊಂಡಾರ ಕಣ್ರಿ. ರಾತ್ರಿ ಕೆಂಪಿನ ಫೋನ್ ಮಾಡಿತಿಲ್ವಾ ರಶ್ಮಿ, ಅವಳು ಅತ್ನು ಕರಿತಿದ್ಲು ಬಾಜಿ ಅಂತ.
ಇರಲಿ ಸುಮ್ಕಿರು, ಹ್ಮ್, ಲತಾ ಸುಮಾರು ಮಾಡ್ಕೊ ಹೋಯ್ತಾಳೆ.
ಹ್ಞೂ ಮಾಡ್ಕೊ ಹೋಯ್ತಳು, ಚೆನ್ನಾಗವಳೆ, ಪರವಾಗಿಲ್ಲ ಈಗ.
ಓಲಿ ಓಲಿ ಸುಮ್ಕಿರು, ಏನು ಮಾಡೋಕ್ಕದದು, ಏನೋ ಕೆಟ್ಟತನ ಕಾಲ ಒಂದು ಮಾತು ಬರ್ತದೆ ಹೋಯ್ತದೆ. ಅಡ್ಡೆ ಕಟ್ಕೊಂಡು ಕೂತ್ಕೊಂಡ್ರೆ ಮನೇಲಿ ಆದದ ಹೆಂಗೋ ಅಚ್ಚುಕಟ್ಟಾಗಿ ಓಲಿ ಸುಮ್ಕಿರಮಿ.
ಇಲ್ಲಿ ಹೋಗದ ಅದೇ ಯಾವ ಮಟ್ಟ ಕುಳಿಸ್ತದ ನೋಡದ, ಹೊಸಿ ಕಾಳ್ಗಿಲ್ ಚೆಲ್ಲಕಾಯ್ತದೆ.
ಹ್ಮ್, ಸರಿ ನಡಿ ಹೋಗದ.
ಯಾಕೆ ತಲೆ ತಿಂತಾರೆ? ಹಾಂ ನನಗಂತೂ ತುಂಬ ಇರಿಟೇಷನ್ ಆಯ್ತದಪ್ಪ. ಮಲ್ಗಂಗಿಲ್ಲ ಬಿಡಂಗಿಲ್ಲ ಅಂದರೆ ಯಾವ ಥರ ಮಾಡೋಕ್ಕಾಗುತ್ತೆ? ಇವ್ರಿಗೆ ಬೇರೆ ಬೋದ್ ಬಿಟ್ಟು ಹೇಳ್ಬಿಟ್ರು, ಹೋಗಿ ಕಾಳು ಚೆಲ್ಲಿ ಹಾಗೆ ಹೇಗೆ ಅಂದ್ಬಿಟ್ಟು. ಇವ್ರು ಮಾಡೋ ಕೆಲಸನ ಬಿಟ್ಬಿಟ್ಟು ಅವ್ರು ಊನ್ ಮತ್ತೆ ಕಟ್ಕೊಂಡು ಹೊಲ್ದ ಹತ್ರ ಹೋಗಿದ್ದಾರೆ. ಹಿಂಗೆ ಆಗ್ಬಿಟ್ರೆ ನಮ್ಮನ್ನಂತೂ ಹೊಲ್ದ ಹತ್ರ ಹೋಗಿ ಕೆಲಸ ಮಾಡಕ್ಕೆ ಹೇಳ್ಬಿಡ್ತಾರೆ ಅಷ್ಟೇ. ಅಯ್ಯೋ ಸುಮ್ಕಿರಿ, ಅವ್ರು ಇರಾಗಂತ ಚೆನ್ನಾಗಿ ನೋಡ್ಕೊಳ್ಳೋದ. ಇನ್ನು ಎಷ್ಟು ದಿಸಿದರು ಆಲೆ ಮಾದೇವ ಫೋನ್ ಮಾಡಿದ, ಇವತ್ತು ಬರ್ತೀನಿ ಅಂತ ಈ ಕನೆಯೇ. ಸುಮ್ಕಿರಿ ಹೋಯ್ತದೆ ಕತೆ, ಇಲ್ಲಿ ಇರಕ್ಕಿಲ್ಲ. ಅಯ್ಯೋ ನನಗೆ ಯಾಕೋ ಸತಿ ಡೌಟು, ಓದೋರೋ ಇಲ್ವೋ, ಹೆಂಗಾರ ಮಾಡಿ ಕಳಿಸ್ಬೇಕು, ಹೆಂಗಾರ ಮಾಡಿ ಕಳಿಸ್ಬೇಕು ಅಂದ್ರೆ ನಾವು ಇಲ್ಲಿ ಅಚ್ಚುಕಟ್ಟ ಕೆಲಸ ಮಾಡಿರ್ತಾನೆ ಅವ್ರು ಓದೋದು. ಇಲ್ಲಾಂದ್ರೆ ಇವ್ರು ಕೆಲಸ ಮಾಡಕ್ಕೆ ನಾನು ಇಲ್ದವ್ರು ಅನ್ಕೊಂಡು ಹೋಗಕ್ಕಿಲ್ಲ. ಓ ಅಂತಾನೆ ಹೆಂಗೆ ಮಾಡೋದು? ನನಗಂತೂ ಸ್ವಲ್ಪ ಇಷ್ಟ ಆಗಲ್ಲಪ್ಪ ಅತ್ತೆ. ಯಾಕಾದ್ರೂ ಬಂದ್ರು ಆರಾಮಾಗಿರ್ಬೋದಾಗಿತ್ತು ನಾವು. ಅಲ್ಲ ಇವರು ಸ್ವಲ್ಪ ಅವ್ರು ಅವ್ವನಿಗೆ ಅಪ್ಪನಿಗೆ ತಿರುಗಿ ಮಾತಾಡಲ್ವಲ್ಲ, ಅವ್ರು ಹೇಳ್ದಂಗೆ ಕುಣಿತಾರೆ. ಕೆಲ್ಸಕ್ಕೆ ಹೋಗಿ ಅಂತ ಅಂದ್ರೆ ಇವತ್ತು ರಜೆ ಇದೆಯಲ್ಲ ಅಂದ್ಬಿಟ್ಟು ಕಾಳು ಚೆಲ್ಲಕ್ಕೆ ಹೋಗಿದ್ದಾರೆ. ಕಾಳು ಬೇರೆ ಚೆಲ್ಬಿಟ್ಟು ಅದೆಲ್ಲ ಬಿಡಿಸೋದಿಲ್ಲ ಯಾರು, ಅವೆಲ್ಲ ಆಗಲ್ಲಪ್ಪ. ಹೇಗೋ ನಿಮ್ಮದೇ ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ಕೊಂಡು ಆರಾಮಾಗಿದ್ವಿ. ಛೀ ಯಾಕಾದ್ರೂ ಬಂದ್ವು ಮೈಸೂರಿಂದ ಅಂತ ಅನ್ಸ್ಬಿಟ್ಟಿದೆ. ಏನೋ ಬಂದು ಸೇರ್ಕೊಳ್ಳೋಣ, ಆರಾಮಾಗಿರೋಣ ಅಂತ ಬಂದರೆ ಹೇಗೋ ತಂದಾಕ್ತಿದ್ರು, ನಾವು ತಿಂದಾಕೊಂಡು ಆರಾಮಾಗಿದ್ದು ಅಲ್ವಾ? ಇವತ್ತೇ ಬಂದ್ಬಿಟ್ಟು ಯಾಕೆ ಹಿಂಗೆ ಕೊಡ್ತಾ ಇದ್ದೀರಿ? ಅದು ಸರಿಲ್ಲ ಇದು ಸರಿಲ್ಲ ಅಂತ ಹೇಳ್ತಾ ಇದ್ದೀರಿ. ಏನು ಸರಿಯಾಗಿಲ್ಲ? ಎಲ್ಲ ಕ್ಲೀನಾಗಿ ಇಟ್ಕೊಂಡಿಲ್ವಾ ನಾವು? ಇವಾಗ ಆಯಿತು, ಇನ್ನು ಎಷ್ಟು ದಿವಸದದು ಇರೋ ಗಂಟೆ ಚೆನ್ನಾಗಿದೆ ಇರ್ತದೆ, ಆಮೇಲಿಂದ ತಂಗಿಯ ಕರ್ಸ್ಕತ್ತದೆ ಸುಮ್ಕಿರಿ ಓಲಂತೆ. ಸುರ ಆಯ್ತು, ತಲೆ ಕೆಡ್ಸ್ಕೊಂಡಿರಿ, ಇರೋ ಗಂಟಂಗೆ ಆಡ್ಕೋತಾರೆ, ನಾಳೆ ಕೊನಾರ್ದ ಬಂದು ಕರ್ಕೊ ಹೋಯ್ತಾರೆ ಕಣ. ಹೌದೌದು, ಅವ್ರು ಹೋಗೋ ಗಂಟೆ ಚೆನ್ನಾಗಿದ್ದು ಬಿಡೋಣ, ಚೆನ್ನಾಗಿ ಕೆಲಸ ಎಲ್ಲ ಮಾಡಬೇಕು. ನನಗಂತೂ ಮೈ ಮೂಳೆ ಎಲ್ಲ ಮುರಿದೋದಂಗಾಗಿದೆ. ಎದ್ದೆ ಸುತ್ತಿಗೆ ಎಳ್ಸಕ್ಕೆ ಬಂದಿದ್ದಾರೆ, ಎದ್ಬಿಟ್ಟು ಕಸ ಎಲ್ಲ ತೊಡೀರಿ ಅಂದ್ಬಿಟ್ಟು. ಅಯ್ಯಪ್ಪ, ಯಾರು ಮಾಡ್ತಾರೆ ಏನು ಇವತ್ತೇ ಗೊತ್ತಾಗಲ್ವಾ? ಅಯ್ಯಪ್ಪ, ಅದು ಯಾವ ಥರ ಇದ್ದಾರೋ ಏನೋ. ಆತತ್ರ ಸಾಕು, ಆ ಕೆಂಪಿ ನೋಡಿ ಕೆಂಪಿ ನೋಡಿ ಕಲ್ತ್ಕೊಳ್ಳಿ, ಕೆಂಪಿ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾರೆ. ನೋಡ್ಬಿಟ್ಟು ನಾವೇನು ಕಲ್ತ್ಕೊಳ್ಳೋಣ? ಅವಳು ಹಂಗೆ ಕಣ ಸುಬ್ನೆಡ್ತಿ ಕೆಂಪಿ ಹೊಸಿ ಹೊರಗಡಕ್ಕಿಲ್ಲ ನೋಡ್ಲಿ ಅಂದ್ಬಿಟ್ಟು, ಸರಿ ನನ್ನ ಸರಿ ಅನ್ಲಿ ಅಂದ್ಬಿಟ್ಟು ಹಂಗೆ ಆಡ್ತಾಳೆ, ಓವರ್ ಆಕ್ಟಿಂಗ್ ಮಾಡ್ತಾಳೆ ಜಾಸ್ತಿ. ಏನಾದರೂ ಮಾಡಲಿ, ಮೊದಲು ಅತ್ತೆನ ಹೇಗಾದ್ರೂ ಮಾಡಿ ಕಳಿಸ್ಬೇಕಪ್ಪ. ಹಂಗಾರಲ್ಲಿ ಅವ್ರು ಮೊದಲು ಕಳಿಸ್ಬೇಕು, ಮನೇಲಿ ನೆಮ್ಮದಿಲ್ದಂಗೆ ಆಗೋದು ನನಗಂತೂ. ಅಂದ್ರೆ ಸಿಟಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೆ, ಒಂದು ಫಿಲ್ಮ್ನಾರು ನೋಡ್ಕೊಬರೋಣ ಅಂತ. ಈ ಫಿಲಮ್ಗೆ ಹೋದ್ರೆ ಅತ್ತೆ ಸಹಿಸ್ತಾರ, ಹೊಟ್ಟೆ ಉರಿ ಮಾಡ್ತಾರೆ. ಯಾವ ಪಿಕ್ಚರ್ ಬೇಡ ಏನು ಬೇಡ, ಮೊದಲು ನಡೀರಿ, ನಾಲ್ಕು ಬಟ್ಟೆ ಒಗ್ದಾಕ್ಬಿಡದ ಬರೋದಕ್ಕೆ ಹೇಳಿ ನೀವು ಆಗಲೇ ಬಟ್ಟೆ ಒಗ್ದಾಕಿ ಅಂತ. ನಾವು ಯಾವಾಗ ಹೋಗಿತ್ತೀವಿ ಇವ್ರಿಗೇನಂತೆ. ಹಾಗೇನೆ ಅವರು ತುಂಬ ಓವರಾಗಿ ಆಡ್ತಾರೆ, ಅತ್ತೆ ಅಂದ್ಬಿಟ್ಟು ದೊಡ್ಡ ಸ್ಕೋಪ್ ಕೊಡ್ತಾರೆ. ನಾವು ಶಾಸ್ತ್ರ ಕೇಳ್ಬಿಡ್ತಾನೆ ಫೋಟೋ ತೆಗ್ದಿಟ್ಟಿದ್ದು, ಆದ್ರೂ ನಮ್ಮ ಮಾತಿಗೆ ಬೆಲೆನೇ ಇಲ್ಲ ಸ್ವಲ್ಪನೂ. ಅವ್ರು ಹೇಳ್ದಂಗೆ ಕೇಳಬೇಕು ನಾವು. ಏನು ಹಿಂಗೆ ಹಿಂಗೆ ಮೀಟಿಂಗ್ ಸೇರ್ಕೊಂಡಿದ್ದೀರಿ ಹಂಗಲ್ಲ ಕಣಕ, ಇವ್ರಿಗೆ ನಾವು ಆರಂಭನಾದ್ರು ಮಾಡ್ತೀವಿ, ಕೆಲ್ಸಕ್ಕಾರ ಹೋಗ್ತೀವಿ. ಆರಂಭ ಮಾಡೋದು ನಾವು ಹೊಲ್ದತ್ರ ಹೋಗ್ಬೇಕಾಯ್ತದೆ. ಇವ್ರಿಗೆ ನಾವು ನಮ್ಮ ಇಷ್ಟ ನಾವು ಯಾವಾರು ಹೋಗ್ತೀವಿ. ಇಷ್ಟೇ ಇಷ್ಟು ದಿನ ಜವಾಬ್ದಾರಿ ಇಲ್ಲ, ನೀವು ಹೋಗಿ ಅಷ್ಟು ವರ್ಷ ಆಗಿದೆ, ಇವತ್ತು ಬಂದ್ಬಿಟ್ಟು ಜಬರ್ದಸ್ತ್ ಮಾಡಿದ್ರೆ ನಾವು ಕೇಳ್ಬಿಡ್ಬೇಕಾ? ನೋಡು ಸುಮ್ಮನಿರಿ, ಆಲೇ ಫೋನ್ ಮಾಡ್ತಾವ್ರೆ ಅವ್ರು, ಫೋನ್ ಮೇಲೆ ಫೋನ್ ನಿಂಗೆ ಮನೆ. ಇನ್ನೇನು ಇನ್ನೊಂದು ವಾರದೊಳಗೆಲ್ಲ ಹೋಯ್ತದೆ, ಕಾಳಿಗೆ ಚಲ್ಸ್ಬಿಟ್ಟು ಆಮೇಲೆ ಸುಮ್ಕಿರಿ, ನಮ್ಗೇನು ನಮ್ಮ ಇಷ್ಟ ಬಂದಂಗೆ ಇರೋಕ್ಕಾಯ್ತದೆ. ಸುಮ್ಮನೆ ನಿಷ್ಠುರ ಮಾಡ್ಕೊಳ್ಳೋದು ಯಾಕೆ? ಅವ್ರು ಹೇಳ್ದಂಗೆ ಕೇಳ್ಬಿಟ್ಟು ಇದ್ಬಿಡೋದು. ಅವ್ರು ಹೋದ್ಮೇಲಿಂದ ಆರಾಮಾಗಿರ್ಬೋದಲ್ಲ. ನಮಗೂ ಇಷ್ಟ ಇಲ್ಲ ಕಣಪ್ಪ, ಹೊಲ್ದಕ್ಕೆಲ್ಲ ಹೋಗಿ ಯಾರು ಕೆಲಸ ಮಾಡ್ತಾರೆ? ನಮ್ಗಂತೂ ಆಗಲ್ಲಕ್ಕ, ನಮ್ಗಂತೂ ಕೆಲಸ ಮಾಡೋಕ್ಕಂತೂ ಆಗೋದಿಲ್ಲ. ಯಾರು ಹೊಲ್ದತ್ರ ಎಲ್ಲ ಬಿಸಿಲಲ್ಲಿ ಹೋಗಿ ಸಾಯ್ತಾರೆ? ಏನು ಅತ್ತೆ ಗೊತ್ತಾಗಲ್ವಾ? ನಮ್ಮ ಬ್ಯೂಟಿ ಎಲ್ಲ ಆಡಾಗಲ್ವಾ? ಏನತ್ತಾಗ ಎದ್ದೆ ಹೊತ್ತಿಗೆ ಹೇಳ್ಸ್ಬಿಡ್ತಾ, ಏಳು ಗಂಟೆಗೆ ಹೇಳ್ಸ್ಬಿಡ್ತು, ಕಣ್ಣ ಚುಚ್ಚುತ್ತಾ ಕುಂತವೆ. ಇಷ್ಟೊತ್ತಿನೆಲ್ಲ ಮನ್ಗಿ ಮನ್ಗಿ ಪಾಠ ಅಲ್ವಾ? ಅದಕ್ಕೆ ಏನು ನಿದ್ ಬಂದಂಗೆ ಆಯ್ತದೆ. ಒಂದ್ ಮನೆ ಕತ್ತೀನಿ, ಅತ್ತೆ ಬಂದ್ರೆ ಹೇಳ್ಸಿರಾ? ಅಯ್ಯೋ, ಏನು ಮಾಡೋ ಕೆಲಸ ನಿಮಗೆ ಸಿಕ್ಕಾಕೊಂಡ್ರೆ ಮೇಲೆ ಚೆನ್ನಾಗಿ ಉಗಿಸ್ಕೊತೀರಿ. ಒತ್ತರತಿ ಏನಿದ್ದೆ ಅಂದ್ಬಿಟ್ಟು ಸುಮ್ಮನಿರಿ. ಅತ್ತೆ ಹೋಗೋ ಗಂಟ ಹೋದ್ಮೇಲೆ ಬೇಕಾದ್ರೆ ನಾವು ಹೆಂಗಾರ ಆರಾಮಾಗಿರ್ಬೋದು. ಹೋಗೋ ಗಂಟೆ ಸುಮ್ಮನೆ ಸುಮ್ಮ ತಾಳ್ಮೆ ತಗೊಂಡು ಇರೋದು ಕಲಿಬೇಕು. ಹೋಗ್ದಾನೆ ಪರ್ಮನೆಂಟಾಗಿ ಇಲ್ಲೇ ಉಳ್ಕೊಬಿಟ್ರೆ ಆಮೇಲೆ ನಮಗೆ ತನಕ ಕಷ್ಟ ಆಗೋದು. ಹ್ಞೂ ಯಪ್ಪ, ಈ ಕಿರಿಕಿರಿ ನೋಡ್ಕೊಂಡು ಎಷ್ಟು ದಿವಸ ಅಂತ ಇರೋಕ್ಕಾಯ್ತದೆ ಥೂ. ಅಯ್ಯೋ, ಅವ್ರೇನಾದ್ರು ಇರ್ತಾರೆ ಅಂದ್ರೆ ನಾನಂತೂ ಮೈಸೂರಿಗೆ ಹೋಗೋದಂತೂ ಗ್ಯಾರಂಟಿ ಅಪ್ಪ. ಮೊದಲು ಯಾವ ಥರ ಇದ್ದೆ ಬಾಡಿಗೆ ಮನೆ ಮಾಡ್ಕೊಂಡು ಅದೇ ಥರ ಇರೋದೆ. ನನ್ನ ಕೆಲಸ ನಾನು ಮಾಮೂಲಿ ಬ್ಯೂಟಿ ಪಾರ್ಲರ್ ಕೆಲಸ ಶುರು ಮಾಡ್ಕೊಳ್ತೀನಿ. ನನ್ನ ತಂಗಿ ನಾನು ಇಬ್ಬರು ಮೈಸೂರಿಗೆ ಹೊಂಟೋಗ್ತೀವಿ. ನಿಮ್ಮ ಇಷ್ಟ ಕಂಡ್ರವ ನೀವು ಎಲ್ಲರೂ ಹೋಗಿ ಎಲ್ಲರೂ ಬಿಡಿ, ನಂಗೆ ಯಾಕೆ? ಮತ್ತಿನ್ನೇನಕ್ಕ, ಅವ್ರು ಹೇಳ್ದಂಗೆಲ್ಲ ಕುಣಿಯಕ್ಕಾಗುತ್ತಾ? ಅವ್ರಿಗೆ ಏನಕ್ಕೆ ಏನಾದರೂ ಮಾಡ್ಕೊಳ್ತಾರೆ. ಅವ್ರಿಗೆ ಬೇಕಾಗಿರೋದೇನು ವಯಸ್ಸಾದ್ಮೇಲೆ ಅವ್ರಿಗೆ ಬೇಕಾಗಿರೋದು ಊಟ ತಾನೇ, ಊಟ ಮಾಡ್ಕೊಂಡು ಆರಾಮಾಗಿ ಇರಬೇಕು. ಅದು ಬಿಟ್ಟು ಅದು ಮಾಡಿ ಇದು ಮಾಡಿ ಅಂತ ಹೇಳಿದ್ರೆ ನಾನು ಚಿಕ್ಕವ್ರ ಇವಾಗ ಸಣ್ಣ ಮಕ್ಕಳ ಗೊತ್ತಾಗಲ್ವ ನಮಗೆ? ಯಾಕೆ ಟೂ ಮಚ್ ಆಡ್ತಾರೆ. ಅದಕ್ಕೇನಪ್ಪ ನಂಗೆ ತುಂಬ ಬೇಜಾರಾಗುತ್ತೆ. ಅಯ್ಯೋ ಆಯ್ತು ಸುಮ್ಕಿರ್ರೆ, ಏನು ಎಷ್ಟು ದಿವಸದದು, ಇನ್ನೊಂದು ವಾರ ಹದಿನೈದು ಇರ್ತದೆ. ಆಲೆ ಅವ್ರ ಜೀವ ತೆಗೆದು ಕರ್ಕೊಂಡು ಹೋಗ್ತಾರೆ ಕತೆ ಮೊದಲು ಹೋಯ್ತದೆ. ಅಲ್ಲಿ ಗಂಟ ಸುಮ್ಮನೆ ಇರೋದು ಕಲೀರಿ. ಸರಿ ಅಕ್ಕ, ಆಯಿತು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರ್ತೀವಿ ಬಿಡಿ, ಏನು ಮಾಡೋಕ್ಕಾಗುತ್ತೆ. ಇದೊಳ್ಳೆ ತಲೆನೋವು ಹೋಯ್ತಲ್ಲ ನಮಗಂತೂ ಈ ಅತ್ತೆ ಕಟ ತಡೆಯೋಕ್ಕಾಗಲ್ಲಪ್ಪ. ಬೆಳಗ್ಗೆ ತೊಳಿರಿ, ಮನೆ ಒರೆಸಿ ಗುಡ್ಸಿ ಅಂತ ಎಲ್ಲ ತಲೆ ತಿಂತಾರೆ. ನಾವೇನು ಸಣ್ಣ ಮಕ್ಕಳ, ನಮ್ಗೆ ಗೊತ್ತಾಗಲ್ವಾ ಮನೆ ಒರ್ಸೋಕ್ಕೆ ಮನೆ ಗುಡ್ಸೋಕ್ಕೆ? ಏನು ಇವ್ರನ್ನ ಹೇಳಿ ಕೇಳಿನೇ ಗುಡಿಸ್ತಾ ಇದೀವಿ ಏನೋ ಇಚ್ಛೆ. ಸರಿ ಸರಿ, ನಡ್ರೆ. ಬಾ, ಇಬ್ಬರಾಳು ಬಟ್ಟೆ ಒಕ್ಕಳದ, ಇಬ್ಬರಾಳು ಪಾತ್ರೆ ಬೆಳಿಕೊಳ್ಳೋದ, ಇಬ್ಬರಾಳು ಕಸ ಮುಸ್ರೆ ಎತ್ಕೊಂಡು ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದ. ನಾವೇನಾರು ಕ್ಲೀನಾಗಿ ಬುದ್ಧಿ ಕಲಿನಿಲ್ಲ ಅಂದ್ರೆ ಅತ್ತೆ ಬೇಗ ಹೋಗೋಕ್ಕಿಲ್ಲ, ಇಲ್ಲೇ ಇದ್ಬಿಡ್ತದೆ ಆಮೇಲೆ ಕಟ ಕೊಟ್ಕೊಂಡು ಕೊಟ್ಕೊಂಡು. ಹಾಂ ಸರಿ ಸರಿ ಆಯಿತು ನಡ್ರಿ, ಬೇಗ ಬೇಗ ಮಾಡ್ಕೊಳ್ಳೋದ, ಬೇಗ ಬೇಗ ಕೆಲಸ ಮುಗಿಸ್ಬಿಡೋದ. ನೋಡಿ ನಾವು ಇಷ್ಟು ಮಾತಾಡ್ಕೊಂಡಿದ್ದೀವಿ ಸರಿ, ಯಾರಿಗೂ ಹೇಳ್ಬೇಡಿ ಸರಿಯಾ, ನಿಮ್ಮ ಗಂಡಿರ್ಗೂ ಹೇಳ್ಬೇಡಿ. ಸರಿ ಸರಿ ಬನ್ನಿ, ಬೇಗ ಕೆಲಸ ಮುಗ್ಸದ. ಹಾಂ ಸರಿ ಅಕ್ಕ ನಡ್ರಿ ಆಯಿತು. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅದು ನೋಡಿ ಮತ್ತೆ ಆಗ್ಲಿಂದನೂ ಹೋಗಿ ಸುಬ್ಬನ ಮದುವೆ ಹೋದವರು ಅಲ್ಲೇ ಕುತ್ಕೊಬಿಟ್ಟು ಆ, ಅಲ್ಲೇ ಇದ್ರು ಇವಾಗ ಬಂದು ಬಂದು ನಮ್ಮನ್ನ ಅಧಿಕಾರ ಚಲಾಯಿಸಕ್ಕೆ ನಮ್ಮ ಕೋಪ ತಕ್ಕಿಲ್ವ ಹೇಳ್ತಿರಲ್ಲ ನೀವು. ಅದಕ್ಕೆ ಎಷ್ಟೊತ್ತಿಗೆ ಹೋದಾರಪ್ಪ ಅನ್ಸ್ಬಿಟ್ಟದೆ. ಅದು ಸರಿಲ್ಲ, ಇದು ಸರಿಲ್ಲ, ಬೆಳಗ್ಗೆಲ್ಲ ತೊಳೆದಿಲ್ಲ, ಬಟ್ಟೆ ಒಗ್ದಿಲ್ಲ, ಮನೆ ಒರ್ಸಿಲ್ಲ, ಗುಡ್ಸಿಲ್ಲ, ಬರೀ ಇದೇ ಆಗೋಯ್ತು. ಕೇಳಿ ಕೇಳಿ ತಲೆನೋವು ಬಂದಂಗಾಗದೆ. ಹಂಗ ನಮಗೆ ನಮಗೆ ಮಿಸ್ಸಿಂಗ್ ಬೇಡ, ಸ್ವಲ್ಪ ರೆಸ್ಟ್ ತಗೋಬೇಕು ತಾನೇ ಹೇಳಿ ನೀವೇ. ಏನಾದ್ರು ಮಾತಾಡಿದ್ರೆ ಅವ್ರು ಕೋಪ ಬಂದ್ಬಿಡ್ತದೆ. ಅದಕ್ಕೇ ಹೆಂಗಾರು ಮಾಡಿ ಅವರು ಅವರು ಹೋದ್ರು ಸಾಕು ಅವ್ರ ತಂಗಿ ಮನೆಗೆ. ಹೆಂಗೋ ಇಷ್ಟು ವರ್ಷ ನಾವು ಆರಾಮಾಗಿದ್ದು ಅತ್ತೆ ಕಟ್ಟ ಇಲ್ದಾನೆ ಇವ್ರು ಬಂದು ನಮಗೆ ಕೆಲಸ ಹೇಳೋದು, ಅದು ಮಾಡಿ ಇದು ಮಾಡಿ ಅಂದ್ಬಿಟ್ಟು ಟಾರ್ಚರ್ ಕೊಡ್ತಾವ್ರೆ. ಅದಕ್ಕೇ ಹೇಗಾದ್ರೂ ಮಾಡಿ ಅವ್ರು ಅಲ್ಲಿ ಹೋದ್ರು ಸಾಕು ಅಂತ ಕಾಯ್ತಾ ಕುಂತಿದ್ದೀವಿ ನಾವು. ಹಂಗಂತೂ ಇಷ್ಟ ಇಲ್ಲ ಅವ್ರು ಇರೋದಿಲ್ಲಿ. ಏನು ಮಾಡೋದು, ಏನು ಮಾಡಕ್ಕೆ? ಅವರು ಕಷ್ಟಕ್ಕೆಲ್ಲ ಸುಖಕ್ಕೆಲ್ಲ ಯಾವ ಹೋಗಿ ಅಲ್ಲಿ ಕುತ್ಕೊಬಿಟ್ಟು ಇವಾಗ ವಯಸ್ಸಾಗದೆ ಅಂದ್ಬಿಟ್ಟು ಇಲ್ಲಿ ಬಂದು ಕುತ್ಕೊಬಿಟ್ರೆ ನಾವು ಮಾಡೋಕ್ಕಾಯ್ತದ? ಇಷ್ಟು ದಿನ ಅವ್ರಿಗೆಲ್ಲ ಸಹಾಯ ಮಾಡಿಬಿಟ್ಟು ಕೆಲಸ ಮಾಡಿ ಅವ್ರನ್ನ ಉದ್ಧಾರ ಮಾಡಿಬಿಟ್ಟು ಇವಾಗ ಬಂದ್ಬಿಟ್ರೆ ನಾವೇನಕ್ಕೆ ಅವ್ರನ್ನ ಸಾಕವ? ನಮಗೆ ನಾನೇ ಬರ ಬಂದಿದ್ದ ಅವ್ರನ್ನ ಸಾಕಕ್ಕೆ? ಓದಿ ಚಪ್ಪಪ್ಪ ಅನ್ಕೊಂಡು ತಿನ್ಕೊಂಡು ಒಂದು ಮೂಲೆ ಬಿದ್ದಿದ್ರೆ ಬೇಕಾದ್ರೆ ಹಾಕೊಡ್ಬೋದು. ಅವ್ರು ನೋಡಿ ಜಬರ್ದಸ್ತ್ ತೋರಕ್ಕೆ ಬಂದ್ರೆ ನಮ್ಮ ಮೇಲಿನ ಅಧಿಕಾರ ಚಲಾಯಿಸಕ್ಕೆ ಹೋದ್ರೆ ನಾವೇ ಚಲಾಯಿಸ್ಕೊಳ್ಳವ? ನಮಗೆ ನಾನೇ ಬರ ಬಂದೈತಾ? ಏನು ಮಾಡ್ಬಾರ್ದು ಮಾಡಿದಾರ ನಮಗೆ? ಏನು ಮಾಡ್ಬಾರ್ದು ಮಾಡಿದಾರೆ? ಎಲ್ಲರಿಗೂ ಕೊಡಕ್ಕೆ ಅಂತ ನಮಗೂ ಕೊಟ್ಟಿರೋದು. ಏನು ಎಕ್ಸ್ಟ್ರಾ ಏನು ಸಂಪಾದನೆ ಮಾಡಿದ್ರು ಏನು ಕೊಟ್ಟಿಲ್ಲ. ಯಾವ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಅಂತ ಒಯ್ಯಿನ ದುಡ್ಡು ಆಸ್ತಿ ಮಾಡ್ಬಿಟ್ಟು ನಮ್ಗೆ ಕೊಟ್ಟರು ಆಯ್ತಾ. ನಾವೇ ತಿನ್ಕೊಳ್ಳಿಲ್ಲ, ಅವ್ರ ಮಕ್ಳು ಮಾಡಿ ಸಾಲನೇ ತೀರ್ಸಿದ್ದು. ನೋಡಿ ಯಾವ ಥರ ಆಡ್ತಾ ಇದ್ದಾರೆ ಅಂದ್ಬಿಟ್ಟು. ಅದಕ್ಕೆ ನಂಗೆ ತುಂಬ ಬೇಜಾರಾಯ್ತದೆ ನನಗೆ ಅವ್ರು ಕಂಡ್ರೆ. ಅದಕ್ಕೆ ಹೆಂಗೂ ಆ ನಿಂಗಜ್ಜರ ಮನೆ ಫೋನ್ ಮಾಡಿ ಮಾಡಿ ಕರಿತಾವ್ರೆ. ಹಂಗೆ ಮಾದೇವನು ಫೋನ್ ಮಾಡಿ ಕರೀತಿದ್ದ. ಸದ್ಯಕ್ಕೆ ಅವ್ರು ತೋಲ್ಗುರು ಸಾಕು ನಂಗೆ ಆಗ್ಬಿಟ್ಟೈತೆ. ನಮಗಂತೂ ಇಷ್ಟನೇ ಇಲ್ಲ ಅವ್ರು ಇರೋದು. ಏನು ಮಾಡೋದು ಅಂತ ನಮಗೆ ಗೊತ್ತೇನೆ ಆಗ್ತಾ ಇಲ್ಲ. ಸರಿ ಕಣ್ರಪ್ಪ, ಬರಲಾ? ಹೋಗ್ತೀವಿ, ಸ್ವಲ್ಪ ಕೆಲಸ ಐತೆ. ಎಲ್ಲ ಕೆಲಸ ಮಾಡಲಿಲ್ಲ ಅಂದ್ರೆ ಇನ್ನು ಬಂದು ಒಂದು ತಿರ್ಗಾ ಜಗಳ ತೆಗಿತಾರೆ. ಅದಕ್ಕೇ ಹೋಯ್ತೀವಿ, ಸ್ವಲ್ಪ ಕೆಲಸ ಮಾಡ್ತೀವಿ. ಸರಿ ಮತ್ತೆ ಬರಲಾ? ಹಾಗೆ ವೀಡಿಯೋ ಹೇಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.